Hello guys, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹೇಮಂತ್, ರೈಡಿಂಗ್ ರೈನರ್ ಜೊತೆ ನಿಮ್ಮ Jack of Karunadu video record ಆಗ್ತಾ ಇದೆ. ನಾವು ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ಮೂವಿ ಟ್ರೈಲರ್ ನೋಡಿರ್ತೀರಾ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಅದೇ ಥರ ಸಪೋರ್ಟು ನಮ್ಮ ಶಾರ್ಟ್ ಫಿಲಮ್ಗೂ ಬರಬೇಕು. ಆಲ್ರೆಡಿ ಒನ್ ಕೆ ರೀಚ್ ಆಗಿದೆ ವ್ಯೂಸು. ಸೊ ನಮ್ಮ ಇವಾಗ ಕೈಯಲ್ಲಿ ಏನಿದೆ ಅಂತ ಕೇಳ್ಬೋದು. ಏನು ವಿಘ್ನೇಶ ಕೈಯಲ್ಲಿರೋದು? ಶೀಲ್ಡು. ಅದು ಎಫ್ ಝೆಡ್ ಎಫ್ ಝೆಡ್ದು ಶೀಲ್ಡ್, ಬ್ಯಾ ಪೆಟ್ರೋಲ್ ಪೆಟ್ರೋಲ್ದು ಏನದು ಪೆಟ್ರೋಲ್ ಪೆಟ್ರೋಲ್ ಇದು ಎಫ್ ಝೆಡ್ದು ಸ್ಕ್ವೇರ್ ಪಾರ್ಟು ನಮ್ಮ ಡೈರೆಕ್ಟ್ರ್ ಕೊಡೋಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಇವತ್ತು ಪ್ರಮೋಷನ್ ಎಲ್ಲ ಫುಲ್ಲು ಚಿಂದಿ ಚಿಂದಿ ಮಾಡಾಕ್ಬಿಡ್ತೀವಿ. ಒಂದು ವಿ ವಿ ಪುರಮಲ್ಲಿ ಪ್ಲ್ಯಾನ್ ಹಾಕೊ ಒಂದು ವಿ ವಿ ಪುರಮಲ್ಲಿ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಇನ್ನೊಂದು ಬಂದಿದ್ದನ್ನ ಎಮ್ ಜಿ ರೋಡಲ್ಲಿ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಎರಡು ಕಡೆ. ಅದಕ್ಕೂ ಮುಂಚೆ ನಾವು ಲೋಕಲಲ್ಲಿ ಒಂದು ಸ್ವಲ್ಪ ಪ್ರಮೋಷನ್ ಮಾಡಬೇಕು. ಅದಾದಮೇಲೆ ನಾವು ಅಲ್ಲಿ ಹೋಗ್ತೀವಿ. ಸೊ ಬನ್ನಿ, ನಮ್ಮ ಡೈರೆಕ್ಟ್ರು ಒಂದು ಗಾಡಿ ತಗೊಂಡಿದ್ದಾರೆ, ಡಾಮಿನರು, ಅದು ತೋರಿಸ್ತೀನಿ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ರೈಡಿಂಗ್ ರೈನರ್ ಅವರು ನೀವೇನಾದರೂ ಹೇಳ್ತೀರಾ?
ಮರಿದಿನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. And
ಇವರು ಅವರು ಅಂದರೆ ಹೆಂಗೆ ಗೊತ್ತಾಗತ್ತದು?
Riding Rainer, Jack of Karnadu and Astru production ಚಾನಲ್ನ ಕೂಡ ಸಪೋರ್ಟ್ ಮಾಡಿ.
S, ನಮ್ಮ ಮೈನ್ ಶಾರ್ಟ್ ಫಿಲಮ್ ಬರ್ತಾ ಇರೋದು ಅಸ್ತು ಪ್ರೊಡಕ್ಷನ್ ಅಂತ ಅಂದ್ಬಿಟ್ಟು. ಅಸ್ತು ಪ್ರೊಡಕ್ಷನಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನ ಆ್ಯಕ್ಟಿಂಗ್ ಸ್ಕಿಲ್ಗಳನ್ನು ನೋಡಿ ನೀವ್ಯಾರಾದರೂ ಒಂದು ದೊಡ್ಡ ತೆರಿಗೆಯಲ್ಲಿ ಚಾನ್ಸ್ ಕೊಡ್ತೀರಾ ಅಂತಂದರೆ ಕೊಡ್ಬೋದು. ಯಾವ ಕ್ಯಾರೆಕ್ಟರ್ ಆದರೂ ಮಾಡ್ತೀನಿ. ಹಾಂ,
ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಬ್ಯಾಗ್ ಇಟ್ಕೊಂಡಿದ್ದೀನಿ ಸೈಡಲ್ಲಿ, ಕರೆಕ್ಟಾಗಿ ನೋಡ್ಕೊಂಡು ಹೋಗು. ಇವತ್ತು ಎಷ್ಟು ಡೇಟು? ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಒಂದು ಮೂವತ್ತೊಂದಿದೆ ಈ ತಿಂಗಳಲ್ಲಿ. ಇಲ್ಲ ಅಲ್ಲ, ಇದ್ರೆ ಮೂವತ್ತೊಂದಿತ್ತು ಅಂತಂದರೆ ಒಂದು ನಾಲ್ಕೈದು ದಿನ ಬರುತ್ತೆ, ವೆಯ್ಟ್ ಮಾಡಿ. ಸೊ ಡೈರೆಕ್ಟ್ ನೀವು ಯೂಟ್ಯೂಬ್ ಚಾನಲಲ್ಲಿ ನೋಡಿ, ಚೆನ್ನಾಗಿರುತ್ತೆ, ಎಂಜಾಯ್ ಮಾಡಿರೋಂತೆ. ಶೋ ಶೋ ಅಮುಕ್ ಡುಮುಕ್ ಅಮ್ಮಲ್ ಡುಮ್ಮಲ್ ಅಂತ ಹೇಳ್ತಾ ನಾನು ಇವಾಗ ಇಲ್ಲಿ ಮುಗಿಸ್ತಾ ಇದ್ದೀನಿ. ಅಲ್ಲಿ ಮುಂದೆ ನೋಡಿ, ಇಲ್ಲೇ ಡಾಮಿನರ್ ಇದೆ ನೋಡಿ. ಇದೇ ನಮ್ಮ ಡೈರೆಕ್ಟರ್ ಡಾಮಿನರ್, ನಿನ್ನೆ ತಗೊಂಬಂದವ್ರೆ. ಸೊ ಇವಾಗ ಕೀ ನಮ್ಮ ಹತ್ರ ಇದೆ, ಓಡಿಸ್ ನೋಡೋಣ ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಎರಡು ಗಾಡಿ ವಾಶ್ ಮಾಡ್ತಾ ಇದ್ದಾರೆ.
ಎಲ್ಲಿ?
ಓಪನ್ ಮಾಡೋದು.
ಹ್ಞೂ, ಮಾಡ್ಸೋಣ ಬಾ.
ಓಂ ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಧನಂ ಚತುರ್ಭುಜಂ ವಿಷ್ಣುಂ
ಮಾಂಗಲ್ಯಂ ದಾಮಣ. వస్తే ఇది మార మన బెంగళూరులో బీటీఎం యాడ్ చేస్తారా? ಅಣ್ಣ ಫುಲ್ಲು ಮಿಂಚಿಂಗ್ ಇವತ್ತು. ಕಪಡ ಏನು ಥರ ಕಪಡ ಚೆನ್ನಾಗಿ ಮಾಡಿದ್ದಾರೆ ವಾಷಿಂಗ್. ಅಲ್ಲಿರೋದೆಲ್ಲ ಒದ್ದೆ ಆಗ್ಬಿಟ್ಟೈತೆ ಕಣಪ್ಪ. ಭಯ್ಯ ಚೋಡ್ದು ಏ ಕೊಡ ಇಲ್ಲಿ, ಚೋಡ್ದು ಚೋಡ್ದು. ನೀನು ಮಾಡಿಲ್ಲ ಅಂದರೆ ನಾನೇ ಮಾಡ್ಕೊತೀನಿ ಡೈಲಿ ಮನೇಲಿ. ಇದ ತಡ್ಲೆದು.
ಅದೇ ಆಗುತ್ತೆ ಬಾ ರೋಡ್ಗೆ ಹೋದ್ಮೇಲೆ ಒಳಗಡೆ ಮಾತ್ರ ಬಂಡವಾಳ ಗೊತ್ತಾಗೋದು.
ಹಾಂ, ಇವಾಗ ಎಷ್ಟೇ ಇದು ಮಾಡಿದ್ರು ಆಫ್ಟರ್ the done full ಮಠ ಇರ್ತೀನಿ. ಮತ್ತೆ ಚೆನ್ನಾಗೈತೆ ಮತ್ತೆ ನಾನು ಇಟ್ಕೊತೀನಿ.
ಇಟ್ಕೊಳ್ಳ, ತಗೊಂಡಿದ್ದೀನಿ ಮೊನ್ನೆ ಮೈಸೂರಿಗೆ ಹೋಗಿದ್ನಲ್ಲ, ಅವ್ನು ನೂರು ರೂಪಾಯಿಗೆ ಆರು ಅಂದ, ಚಿಕ್ಕ ಕುಂತ್ಕೊಂಡು ಏಳು ಕೊಡು ಅಂದೆ, ಕೊಟ್ಟ.
ಇಲ್ಲ ಇದೆ. ಹಾಂ, ಎಷ್ಟಿದು? ಹಾಂ,
ಇದಲ್ಲ, ಇದ್ರಲ್ಲಿ ಒಂದು
ಇದಲ್ಲ ಮತ್ತೆ. ಹಾಂ, ಯೂಟ್ಯೂಬ್ ಮೇ ಯೂಟ್ಯೂಬ್ ಯೂಟ್ಯೂಬ್ ವ್ಲಾಗಿಂಗ್ ಕರ್ತಾ ಓ ಚಾನಲ್ ಕಾ ನೇಮ್ Jack of Karunadu.
ಅವಲ್ಲ ಇಟ್ಕೊಳ್ಳೋದು ಬಟ್ಟೆ
ಇಟ್ಕೊಬಿಡ್ಲಾ? Thank you ಮಚ್ಚ.
ಬಿಡು, ಅದಕ್ಕೆ ಅವಲ್ಲ.
ನಾ ಈಚೆ ಹೋಗಿದ ತಕ್ಷಣ ಸ್ಕ್ಯಾನರ್ ಇಕ್ಕಿದ.
ಪೈಂಟ್ పడి పెయింట్ పెయింట్ ఆడి పెయింట్ పడి ఉండాలి, ఆడ పెయింట్ కాడ వదిలింటారు.
ಹಾಂ, ಏನು ಪಾಯಿಂಟಾ? ಆಡದ.
ಇವಾಗ ಹೋಗಿ ನಾವು ಯಾವಾಗ ಮಚ್ಚ ಮಾಡೋದು? ಎರಡು ಗಂಟೆ ಆಯಿತು.
ನಾನು ಬರಲ್ಲ, ಟೈಮ್ ಆಯ್ತು ನಮ್ದು. ಮತ್ತೆ ಲೈಟ್ ಹೋಗುತ್ತೆ ಇಷ್ಟ.
ಮೈಕ್ ಹಾಕಿಲ್ಲ.